ಫಾರಿನ್ಕೋ ಶಿಸ್ತ ರೊಕ್ಕ ಮಾಡ್ಕೊಂಡು ಅಲ್ಲೇ ಒಂದು ಬೆಳ್ಳ ಒಂದು ಫಿಗರ್ ಗಂಟು ಹಾಕೊಂಡ್ ಬರ್ಬೇಕಂದ್ರೆ ಬರೀ ಅವನು ಜ ಮರಿ ಹುಳ ತಿನ್ನೆ, ಚೂಳ ತಿನ್ನೆ, ಹಾವ ಬಡ್ಕೊಂಡ್ ತಿನ್ನೆ, ತಿನ್ನಾಕ ಕೂಳಿಲ್ಲ ಮಂಗ್ಯಾನ ಮಕ್ಳಿಗೆ ಚೀನಾದಾಗ. ಇನ್ನು ನನ್ನ ಏನು ದುಡ್ಡು ಸಾಕ್ತಾರ ಅವರು. ನೋವು ವಾದ ಕೂಡಲೇ ನಾ ಅಂಡರ್ವೇರ್ ಇಟ್ಟು ಚೀಲ ಸತಿಗೆ ತುಡುಗ್ ಮಾಡಿಬಿಟ್ರು ಅವರು. ಇಲ್ಲಿ ಯಾರೋ ಹೋಪ್ಲೆಸ್ ನನ್ನ ಮಕ್ಕಳು ಇರ್ತಾರಲ್ಲ. Hello brother, side please. ದಾರಿ.
No, I am foreigns, you can ಹಂಗಸ್ go.
ಅಣ್ಣ, ಕನ್ನಡ ಬರ್ತಾ ಇಲ್ಲ ನಿನಗೆ, ಅರ್ಥ ಆಗತ್ತಿಲ್ಲ?
No, I am foreigns.
ಪಾರೆನ್ಸ್ side ಸರಿ, ಯಾಕೆ ತಲಿತೈತಿ?
No man, you can ಹಂಗಸ್ ಗೋ.
ಹಾ, ಇವು ನಾವು ಕನ್ನಡ ಬರಂಗಿಲ್ಲತ್ತಿ, ಮತ್ತೆ ಹಿಂಗಾಸ್ಗೋತಿ, ಇದೇನು ತೆಲುಗು ಅನ್ಲೇ?
ಏಯ್ ಫಾರೆನ್ಸ್,
ಏ ಯಾ ಪಾರೆನ್ಸ್ ನಿತ್ತು ಗಡ್ಡಿ ಹೊಡಿ ಅಂದೆ ಯಾವ್ಲೇ ನೀನು?
ನನಗ ಹೊಡಿತಲ್ಲೇ ಈ ಅಂಜದ ಗಡ್.
ಏ ಓ ಅಪ್ಪಾಜಿ, ಮತ್ತು ನೀನ ಸಿಕ್ಕ ನೋಡಿ ನನಗೆ. ಹ್ಮ್ ಮತ್ತೇನಪ್ಪಾಜಿ?
ಹ್ಮ್ ನಾನ ಬೇಕು.
ಅಪ್ಪ ಇದೇನು ಕೊಳ್ಳಗಾರ ಮತ್ತೆ ಇವ್ರು ಇಲ್ದಾರ ಪಟಾಕಸಿ ಹಚ್ಚಾರು ಬಾರ್ಸಾರು ಹೊತ್ಕೊಂಡ್ರ
ಅವ್ರ್ಯಾಕ
ಮತ್ತೆ ಇದೇನು ಆದ?
ನಂದೇನು ಹೆಣದ ಮನೆ ಹೆಣದ ಅಲ್ಲೇ ಇಲ್ಲಿ. ಏ ತೆಗನೇ ಬಿದ್ನಲ್ಲ.
ಯಪ್ಪೋ, ಕೈಕಾಲು ಮುರಿದವನ್ಲಿ.
ಹಂಗಲ್ಲಲೇ, ಮಾತಿಗೆ ಅಂತಾರ ಬಾಯ ಹೋಗಿದ್ರು.
ಮತ್ತ ಈಸ್ ಬರಂಗಿಲ್ಲ ನಿನಗ
ಥೋ, ಮದುವೆ ಆತು ಹೊಯ್ಕೋತ ಹೋದ್ನ್ಯಾ.
ನಿಂದ?
ಇನ್ನು ನನ್ನ ಕೂಡ ಅಡ್ಯಾಡ್ಬೇಡ ಬಾಳ್ನಿ ಸಂಸಾರಸ್ತಾಗಿನ್ ನಾನು.
ಹೌದಾ?
ಎಲ್ಲ ಲೈಟ್ ಬಂದದಲ್ಲ ಯಾಕ
ಓ, ಭಾಳ ಚಲೋ ಆತು ಮರ. ಮದುವೆ ಆದ ಅನುಕೂಲ ಆತ್ ಬಿಡ್ಲಿಯಪ್ಪ.
ಆದ್ನಲ್ಲಪ್ಪ.
ನನಗೂ ಭಾಳ ದಿವ್ಸದ ಆಸೆ ಇತ್ತು ಅದ ನಿನ್ ಮದುವೆ ಆಗೋದು.
ಏನಪ್ಪ
ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ನಿನಗೆ ಭಾಳ ನಿನಗೆ ಯಾಕಲೇ
ಮಾತಿನ ಮೇಲೆ ನಿಗಾ ಇರಲಿ.
ಯಾಕೋ
ಹಿಂದೊಂದು ಮಾತು ಹೇಳಿದೆ ನೆನಪಿದೆಯಾ?
ಏನು?
ಇನ್ನು ಮೇಲೆ ದೋಸ್ತಿಗೆ ದೋಸ್ತಿ, ಫಿಫ್ಟಿಗೆ ಫಿಫ್ಟಿ, ಏನೇ ಬರಲಿ ಅಂದ ಮೇಲೆ ನಿಮ್ಮ ಹೆಂಡ್ರ ನಮಗೂ ಇರಲಿ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ ತಗೊಂಡು ಹೋಗು. ಸರ ಸರ ಸರ್, ಆವಾಗ ಹೆಂಡ್ರಿ ಇದ್ದಿಲ್ಲ ಸರ್.
ಈಗ ಅದಾಳಲ್ಲ,
ಹಾ, ಈಗ ಅದು ಬರಂಗಿಲ್ಲ ಸರ್, ಮತ್ತೆ ಚೇಂಜ್ ಆಕತಿ ಈಗ ಅದು.
ನಾಲಿಗೆ ಆಡ್ದವನು ಅಲ್ಲಿ.
ಏ ನಾನು ನಾಕಿರಲಿಲ್ಲ, ಆಕಿ ನನ್ನಾಕಿ.
ಇರ್ಲಿ ಬಿಡು, ಮಾಡಲ್ಲ ಯಾವುದು
ಎಷ್ಟು ಆ ಮಾಡಲ್ಲ two thousand sixteen model
chassis
Mahindra
tyre
M R F.
Oil ಯಾವ್ದು ಹಾಕ್ತಿ?
ಈ ಸ್ವಂತ ನಂದ ಇಲ್ಲಪ್ಪ.
ನಾ ಏನ್ ನಂದು ಹಾಕ್ತಾನ ನೀನು?
ಏ ಮಗನ, ಬ್ಯಾರೆ ಆಯಿಲ್ ಹಾಕಿರ ಇಂಜಿನ್ ಸೀಸ್ ಆಗತ್ತದು.
ಹೌದನ? ಚಲೋ ಆತು ಬಿಡು. ಆಕಿಗೆ ಹೇಳು, ನಮ್ಮ ದೋಸ್ತ್ ಬಂದಾನ, ಸ್ವಲ್ಪ ತೆಗೆದು ತೋರ್ಸತ್ತೆ ಮಕಾಲೆ.
ಏನಂತ? ಏನಲೇ? ಹಾ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹಾ ಹಾ
ಒಂದಕ್ಕೆರಡು ಹ್ಞೂ ಕಾಲ್ ಮಾರ್ ಇಲ್ಲ.
ಹಾ
ಹಾ, ಅದಕ್ಕಾಗಿ ನನ್ನ ಜೀವದ ಗೆಳೆಯ. ನೀ ಹೆಂಗೆ ನನ್ನ ನೋಡಿ ಮೆಚ್ಚಿ ಮದುವೆ ಆದೆಯಲ್ಲ, ಅವಂಗ ಸ್ಟೋರಿ ಹೇಳ್ಬೇಕಂತ.
ಹಾ
ಪ್ಲೀಸ್ ದಯವಿಟ್ಟು ನಿನ್ ತೆಗೆದು ತುರ್ಸ್.
ಅದನ್ನೂ ಒಂದು ಸ್ವಲ್ಪ ಹೇಳಕ್ಕಿ.
ಯಾವ್ದಲೇ?
ಇನ್ ಮೇಲೆ ನಾ ಇಲ್ದಾಗ ಅವ ಬಂದ್ ಮಾಡ್ತಾನತ್ತು ಹೇಳು.
ಈ ಅಪ್ಪ ಬಾ ಬಾ ಬಾ.
ಏ ಮನ್ಯಾಗ ಏನ್ರ ಕೆಲಸ ಇದ್ದು ನೀ ಇರ್ಲಿಲ್ಲ, ಅವಾಗ ನಾ ಬಂದ್ ಮಾಡ್ತಾನಂತ ಹೇಳಕ್ಕಿ.
ನೋ, ಏನ್ ಮೇಲಿಂದ ಅವಿ ಬಾ, ಅದೇನೇ ಇದ್ರು ನಾನ ಮಾಡ್ತೀನಿ, ಅವ್ನಿಗೇನು ಹೇಳೋದಿಲ್ಲ, ನೀ ಬಾ ತುರ್ಸ್ ಬಾ ಅವಂಗ.
ಯಾಕೆ? ಹ್ಮ್
ಚೋಡೋಜಿ ಮುಜೆ ಶರ್ಮಾತೆ.
ಲೇ ಬದ್ಮಾಸ್ ನನ್ನ ಮಗನೇ, ನಿಮಗೆ ಯಾಕೆ ಬೇಕ್ಲೇ ಅಂತ ಮದ್ವಿ?
ಏನು
ಏ
ಯಾಕ?
ಲೇ ಪಾಪ ನೀನ್ ಹೆಂಡತಿ ಚೂಡ ತಿನ್ನೋಂಗೈತ, ಚೂಡ ತಿನ್ಸಕ್ ಬರಂಗಿಲ್ಲ.
ಏ
ಬಾ ನೀ, ನಾ ಮಿರ್ಚಿ ಬಜ್ಜಿ ತಿನ್ನಿಸ್ತೇನೆ ಬಾ ನಿನಗ.
ಅವಿ ಚೂಡ ಮಿರ್ಚಿ ಬೀಜ ಅಲ್ಲ.
ಅವಿ ಅಲ್ಲೇನ ಅಪಿ?
ಹ್ಞೂ ಅಪ್ಪಿ ಅದು ಅಲ್ಲಿ ಅದೇನಾಯ್ತಂದ್ರ ಸುಡುಸಿ ಮುದು ಸರ್ಮಾತಿ ಅಂತ
ಹಾ ಸರ್ಬತ್ ಬೇಕತ್ತ ಆಕಿ.
ಅಕ್ಕ ನಾವು
ತಿಂಡಿ ಹೆಣ್ಮಗಳ ಈಕಿ ತಂಪಿಂದಿಂದ ಸರ್ಬತ್ ಬೇಡ್ತಾಳ ಅಂದ್ರ ಲಸಿ ಇತ್ತು ಕುಡ್ತಾಳ ಇನ್ನು ಕೇಳ ಆಕಿ.
ಅಪ್ಪಾಜಿ ಗಟ್ಟಿ ಹಾಕತ್ಲಿ ಅದು.
ಗಟ್ಟಿ ಆಗತ್ತ ಕಪ್ಪ ಆಕತ್ತಕಿ
ಅಲ್ಲ
ನನ್ನ ಅವ್ನ್ ತೋರ್ಸಾಕ ನನಗೆ ನಾಚಿಕೆ ಬರ್ತೈತಿ ಅಂತ ಹೇಳ ಮಾರಾಯ.
ಅಷ್ಟೇ. ಅದೇ ಅಲ್ಲೇ ತಗ ತೋರ್ಸಕ್ಕೆ ಏನ್ ನಾಚಿಕೆ?
ಅವಿ ಅವ ಬ್ಯಾರೆ ಯಾರಲ್ಲ, ನಮ್ಮವ.
ಹಾ ಹೇಳು, ನನ್ನ ನನ್ನ ಮಾತು ಹೇಳಕಿ.
ಇನ್ ಮೇಲೆ ನಮ್ಮ ಮನ್ಯಾಗ ನೀ ಎಷ್ಟು ಉದ್ದ ಜಗ್ಗಾಡ್ತಿಲ್ಲ ಅದನ್ನ.
ನಾ ಹಂಗ ನೋಲೆ ಜಗ್ಗಾಡಿದ ಠೀಕ್ತದ ಬಿಲ್ಲೆ.
ಅಪ್ಪಾಜಿ ಅವಿ ಅವ ಎಷ್ಟ ತ್ರಾಸ ಚಿಂತಿಲ್ಲ, ಅವಂಗ ತೋರಿಸ್ಬೇಕು ನೀನು. ಅವ ನನ್ನ ಆತ್ಮೀಯ ಸ್ನೇಹಿತ.
ಅದು ಅದು ವಿಡಿಯೋ ಕಳ್ಸಿದ್ನಲ್ಲ ನೋಡಿದ ಬರುತ್ತೆ.
ಇಬ್ರು ಸೇರಿ ನನ್ನ ಜಗ್ಗಿಲ್ಲ ಇದು.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ನೀ ಬೇಕಾ? ಎರಡ್ರಾಗ
ಮಾವ
ಇದೆಯೇ ನೀನ?
ನಾನೇ ಮಾವ.
ಇವನ್ ಯಾಕೆ ಮದುವೆ ಅಲ್ಲಿ ಹೋಗಿ ಹೋಗಿ ನೀನು
ಏನ್ ಕಡಿಮೆ ಆಗೈತ್ ಮಾವ ಅವ್ರಿಗೆ?
ಆ
ಎಲ್ಲ ಕಡಿಮೆ ಆಗೈತೆ, ಅವ್ನಿಗೆ ಏನು ಹೆಚ್ಚಾಗೈತಿ?
ಮಾವ ನೋಡಾಕ ಸುದೀಪ್ ಸುದೀಪ್ ಇದ್ದಂಗ ಅದಾರ ಅವ್ರು.
ಓ
ಈ ಕೈ ಕರ್ನಾಟಕದ ಆಸ್ತಿ
ಆಚೆ ಕಡೆದೇನು ಮಹಾರಾಷ್ಟ್ರದಲ್ಲೇ ಇವನು ಅವನು ಯಾವ ಡೈಲಾಗ್ ಹೇಳಾಕತ್ತಾನ ನೋಡಿ.
ವಿಷ್ಣುವರ್ಧನ್ ಅಂದಿಲ್ಲ,
ಸುದೀಪ್ ಏನು ಇದನ್ನ ಹೇಳ್ಯ ನಾನು?
ಅದು ವರ್ಧ ಆ ಹಿಂಗಾಸಿ ಬಂತಾನೆ ಇದು.
ವಿಷ್ಣುವರ್ಧನ್ ಅವ್ರದು.
ಸುದೀಪ್ ಆರು ಅಡಿ ಅದಾನ, ಮತ್ತೆ ಇವ್ ಮೂರು ಅಡಿ ಅದಾನ, ಇನ್ನು ಮೂರು ಅಡಿಯನ್ನು ಮಡಿಚಿ
ಜಾಗ ಸಣ್ಣದೈತಲ್ಲ, ತಗಡು ಬಡಿ ನನಗೆ, ಅದಕ್ಕೆ ತಳಗಾಗೇನು.
ಅದಕ್ಕೆ ತೆಳಕತೆ.
ಹೊಟ್ಟಿಗೆ ಚಂಗ್ ಸುಮ್ಮಿರು ನೀ.
ಯಪ್ಪೋ ನನಗೆ ಹೊಟ್ಟೆ ಕಿಚ್ಚ.
ಹ್ಞೂ ಕಿಚ್ಚು ಹೊಟ್ಟೆ ಅವಂಗ.
ನೋನು ಅವನು ಮದುವೆ ಆಗಿ ಜೋಡಿ ನೋಡವು ಮರ್ರೆ ಇವ್ರದ್ದು ಇಬ್ಬರದು ಸೇಮ್. ಮಾನ್ಯ ಒಬ್ರದ್ದು ಮದುವೆ ಆತಲ್ಲ, ಅವ್ರ ಜೋಡಿ ಕುಂದಂಗ ಆಗಾಕತ್ತ ನನಗೆ. ಮಾನ್ಯ ನಮ್ಮ ರೀಚಾರ್ಜ್ ಎಲ್ಲ ಹೆಚ್ಚು ಮಾಡಿ ಮದುವೆ ಆದ್ರಲ್ಲ, ಅವ್ರದ ಮನೆ ನೆನಪಾಗತ್ತ ನನಗೆ.
ಅಂಬಾನಿ
ಹೆಸರು ತಗೋಬಾರ್ದು, ಯೂಟ್ಯೂಬ್ನಾರ ಮುಂದೆ ಕೂತಾರ, ಸೆನ್ಸರ್ ಕಟ್ ಮಾಡ್ಬೇಕು ಅದನ್ನ.
ಇಲ್ಲಿ ಬಿಡ ಪಾಪ. ಏನಾಗೈತಿ, ಏನ್ ಕಡಿಮೆ ಐತಿ? ಎಲ್ಲ ಹೆಚ್ಚಾಗೈತಿ ನನ್ನ ಗಂಡಗೆ.
ಹ್ಞೂ ಹೆಚ್ಚಾಗಿ ತುಂಬ ತುಳ್ಕ್ಯಾಡಕತ್ತ ಅಲ್ಲಿ ಚರಿಗೆ ತುಂಬ
ಹೋಗ್ಲಿ ಬಿಡು ಮಾವ, ನನಗೇರು ಯಾರದರ ತಂದೆ ತಾಯಿಯ ಬಂಧು ಬಳಗನ? ನೀನ ನಮ್ಮ ಅಣ್ಣ ಆಗಿ ನನ್ನ ಗುಡಿ ತುಂಬಿ ಗಂಡ ಮನೆ ಕಳ್ಸ ಅಯ್ಯಣ್ಣ.
ಮುಚ್ಚ ಮುಚ್ಚ ಬಾಯ್. ಇವನು ನೀವು ಹೋಪ್ಲೆಸ್ ಮದುವೆ ಆಗೋದಾಗಲ್ಲ, ಮತ್ತೆ ನನಗೆ ಅವಮಾನ ಮಾಡ್ತ್ಯಾ? ಕೆತ್ತೊಗೆದು ಬಿಡು ಆ ಕಟ್ಟಿದ ತಾಳಿಯನ್ನು.
ಆ ಕಟ್ಟಿದ
ನಿನ್ನು ಈ ಸಮಾಜ ತಾಳಿ ಇಲ್ಲದ ಬೋಳಿ ಎಂದರೂ ಚಿಂತೆ ಇಲ್ಲ.
ಏಯ್, ನಾ ಯಾಕೆ ಬೋಳಾಗ್ಲ?
ಮತ್ತ ಅವ ಯಾರು?
ಅವ ಯಾರು?
ಹಾ ಬೋಳಿ ಮಗ.
ಮತ್ತ ಅಂದ್ಮೇಲೆ ನೀ ಯಾರು?
ಬೋಳಿ ವೈಫ್.
ಏಯ್
ಅವಿ ಈಗೇನು ಕೂದಲದಾವು ಈಗ ನೋಡ್ಕೊಂಬಿಡ್ ನೀನು. ನಮ್ಮ ಮನೆಗೆ ಹೋಗ್ತೀವಲ್ಲ ನಾವು, ಲೇಟ್ ಇಲ್ಲ. ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ. ನೀ ಏನ್ರ ಹೊಸ್ತೊಳಗೆ ಕಾಲು ಇಟ್ಟಿ ಮೊಣಕಾಲ್ ಸಂಧ್ಯಾಗ ತಲಿ ತೋಡ್ ಚರ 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 ಹೊಡೆದ.
ಇದು ಮೊದ್ಲ ಹೊಯ್ಕೋಕ್ ಏನಾಗಿತ್ತು ನಿನಗ?
ಜಸ್ಬಾದ್ ಬದಲಿ ಹುತ್ತಲ್ ಬದಲಿ.
ಏ ಬಾ, ನಾ ಯಾಕೆ ತಲೆ ಬಡ್ಸೋಲ್ಲ?
ಏ ನಮ್ಮ ಮನ್ಯಾಗ ಪದ್ಧತಿ ಐತವಿ, ನಮ್ಮಂಗ ಕೂದ್ಲು ಯಾರ್ದು ಇರ್ಬಾರ್ದನವ್ರು ನಮ್ಮ ಮನ್ಯಾಗ.
ಬೇಕಾಗಿತ್ತ ನಿನಗಿದು?
ಬ್ಯಾಡ್ ನಡಿ ಮಾವ, ನಿನ್ ಜೊತೆ ಓಡ್ ಹೋಗ್ತೀನಿ ನಡಿ.
ಬಾ ಇಷ್ಟ ಬಾ ನಡುವೂರ್ದಾಗ
ಏಯ್ ಎಲ್ಲಿ ಮೇಲಿಂದ ನಾನು ಅವಳ ಗಂಡ, ನೀನವಳ ಮೀ ಮಿತ್ರ.
ಡಾ ಹಚ್ಚಲ್ ನಿನಗೇನು ಬೇಡ ಅಂದ ನನ್ನ. ಹೇ ಓ ಪ್ಲಸ್ ಅವ ಆತನ್ ಮತ್ತ
ಹೇಯ್ ಮುಚ್ಚ ಬಾಯ್. ಹಂಗ ಯಾಕೆ ಮಾಡ್ತೀಯ ಅಣ್ಣ?
ರನ್ ಚಂಡಿ
ಅದ ನೆನಪಾಗಿತ್ತು.
ನನಗೆ ನೆನಪಾಕತ್ ಮಾಮ. ನೀವಿಬ್ರು ಎಷ್ಟು ಮೋಸ ಮಾಡ್ತೀರ ತಿಳಿದಿದ್ದಿಲ್ಲ. ಅಣ್ಣ ಅಂತೆಲ್ಲ ನಿಮ್ಮ ಓಣಿ ನನಗೆ ಮದುವೆ ಆದ ಚಿಂತಿಲ್ಲ ನನಗೆ. ಅಣ್ಣ ಅಂದ್ ನಿಮ್ಮ ಓನ್ ನನ್ನ ಆಯಸ್ಸ ಕಡಿಮೆ ಮಾಡಿಬಿಟ್ನಿ.
ಅಣ್ಣ
ನಿಮ್ಮಂಥ ಹುಡುಗಿಯರು ಭಾಳ ಆಗಿರಿ. ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ಲಾಸ್ಟಿಗೆ ಮತ್ತೆ ಮತ್ತೊಬ್ಬ ಮದುವೆ ಆದ್ರ ಅಂದ್ರೆ ಅಣ್ಣ ತಮ್ಮ, ಯಾಕಂದ್ರೆ ಗಂಡನ ಮುಂದೆ ಗರಿತೆ ಆಗ್ಬೇಕಲ್ಲ.
ಹಾ
ಹಾಂ, ನಿಮ್ಮವ್ರು ನಮ್ಮಂಥ ಅಮಾಯಕ ಹುಡುಗರ್ನ ಯಾರ ಪ್ರೀತಿ ಪ್ರೇಮ ಅಂತ ಮೋಸದ ಬಲಿ ಒಳಗೆ ತುರುಕಿ ನಮ್ಮನ್ನು ಮಣ್ಣು ಮಾಡಿ ಮತ್ತೊಬ್ಬನ ಮದುವೆ ಆಗಿರ್ತಿರಲ್ಲ, ನಿಮಗೆಲ್ಲರಿಗೂ ಬಗಲ ಕುರಾಯಿ ಬಸಿಲ್ ನಿಮ್ಮವ್ರು.
ಓ
ನೀವು ಇದು ನಮ್ಮಂಥ ನೊಂದ ಪ್ರೇಮಿಗಳ ಶಾಪ ಇರ್ಲಿಲ್ಲ ಅಂದ್ರೆ ಮೌಲಾದೇ ಆಗಲಿ ನಿಮ್ಮ ವಿಲ್ಲಿ ವಿಲ್ಲಿ ಒದ್ದಾಡ್ಬೇಕು.
ಅಂತ ಶಾಪ ಕೊಡ್ತಿಲೆ? ಏ
ನಮ್ಮ ಶಾಪನ ಹಂಗಿರ್ತಾವ ನಿಮ್ಮ. ಏ ನೆಂಪು ಮಾಡೋ.
ಅಣ್ಣ
ಅಣ್ಣ ಅಣ್ಣ ಅಣ್ಣ ಅಣ್ಣ.
ತೊಗರಿಗೆ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ, ತವರಿಗೆ ಬಾ ತಂಗಿ, ತೊಗರ್ಯಾಗ ಬಾ.
ಏಯ್ ಮುಚ್ಚೋ ಬಾಯ್, ಹೋಪ್ಲೆಸ್ ರಾಸ್ಕಲ್. ಅವಳನ್ಯಾಕೋ ತೊಗರಲ್ಲಿ ಕರಿತಾ ಇದೀಯಾ?
ಅಂದ್ರೆ ತೊಗರಿ ರಾಶಿ ಬಂದತ್ಲೆ ಮತ್ ಮನ್ಯಾಗ ಏನಾರ ಪಲ್ಯ ಗಿಲ್ಯ ಮಾಡಕ್ ಬರ್ತಾವ, ಹರ್ಕೊಂಡ್ ಬರಳ ತಂಗಿ.
ಬೇಡ, ನಾ ರೊಕ್ಕ ಕೊಟ್ಟು ಪರ್ಚೇಸ್ ಮಾಡಿ ತೊಗೊಂಬರ್ತೀನಿ ನಾನು.
ಹೌದಾ? ಹಂಗಾದ್ರೆ ಅದು ನಿನ್ನ ಕರ್ಮ, ಹೇಳೋದು ನನ್ನ ಧರ್ಮ.
Thank you sir.
ಏನ್ thank you sir. ಯಾರೇ ನೋಡಿ ಇವ್ನು ಅವ್ನ ಮ್ಯಾಗ ಬಿದ್ರೆ ಸತ್ತೋಕ್ಕಿ ಅಂಥವ್ನ ಮದುವೆ ಆಗಿ ಏನು ಬಾಳೆ ಮಾಡ್ಕೊಂಡು ತಿನ್ನಕ್ಕಿದ್ದೀನಿ ನೀನು? ಏ ಎಂಟೆಂಟು ತಿಂಗಳು ಹೊತ್ಕೋತ, ಒಂಬತ್ತು ತಿಂಗಳು ಹೊತ್ಕೋತ, ಹೇ ಏಳ್ನೂರು ರೂಪಾಯಿ ಹುಟ್ಟಲ್ಲ ಅಲ್ಲಿ ನಿನಗೆ ಎರಡು ವರ್ಷ ಆತ್ ನಾನು ಬೆನ್ನ ಹತ್ತಿ ಅಂತ ಹೋಪ್ಲೆಸ್ ಅದಿಲ್ಲ ನೀನು.
ಏಯ್ ನಿಮ್ಮವ್ರು ಏನಾಯ್ತು?
ಅವತ್ತು ಇವತ್ತು ಬಸ್ ಸ್ಟ್ಯಾಂಡ್ನಾಗ ದೀಡ್ ನೂರ್ದು ಇದ್ದು ಅದಕ್ಕೂ ಅಲ್ಲಿ ನಿಂತಿ ದೀಡ್ ನೂರು ತೀರಾ ಹೆಂಗೋ ಜೀವನ ನಿಮ್ಮ ಸಾಕಾಗಿ ಹೋಗ್ಯದ.
ಬ್ಯಾಸರ ಮಾಡಿದ್ರಪ್ಪ.
ಕರ್ಪೂರ ಕ್ಯಾಂಡಲು ತುಟ್ಟಿ ಈಗ.
ಹ್ಮ್ ಅದಕ್ಕೆ ಹೇಳಕತ್ತನ ಚಿಮಣ ಏನು ಸಸ್ತದ ಸಿಗ್ತದ ಹಚ್ಚತ್ ನಿನಗ.
ಅವಿ ಆ ತಾಳಿ ಬಿಚ್ಚಿ ಕೊಡಕತ್ತಿಲ್ಲ, ಬಿಚ್ಚಿ ಕೊಟ್ಬಿಡು.
ಇವತ್ತು ಹತ್ತಿರ್ತಲ್ಲ
ಅದನ್ನು ಮಾರಿ ನನ್ನ ದೋಸ್ತಗೊಂದು ಡ್ರೆಸ್ ಕೊಡಿಸ್ತೀನಿ.
ನನ್ನ ತಾಳಿ ಮಾರಿ ಅವನ್ ಡ್ರೆಸ್ ಕೊಡ್ಸ್ತೆ, ನಿನ್ನ ಲುಂಗಿನ ಬಿಸ್ತೀನಿ ಮಗನ ಈಗ.
ನನಗೆ ಡ್ರೆಸ್ ಕೊಡ್ಸ. ಹೌದು, ಅದ್ರಾಗ ಏನು ಬರ್ತದ ನನಗೊಂದು ಅಂಡರ್ವೇರ್ ಬರಂಗಿಲ್ಲ. ಮಾರಿದ್ರು ತುಟ್ಟಿದ್ ಮಾರಿದ್ರೆ ಏನಾರ ಬಂದಿತ್ತು. ಅವ ಯಾವ ಸ್ವಾಮಿಗಳು ಇಸ್ಕೊಂಬಂದನೋ ಯಾವ ಬಲ್ಲ. ನಾವು ಹೆಂಗದ ನೋಡು ಪೋತರಾಜ.
ಅವಿ
ಗೋಬೆ ಜಾಬೇ ಕೂತೆ ಜಾ. ನಿಮ್ಮವ್ರ ಎಲ್ಲ.
ನಾ ಎಲ್ಲ ಹೊಕ್ಕಿನಿ, ಆದ್ರೆ ನೀ ಇವನ್ ಜೋಡಿ ಹಂಗ ಸಂಸಾರ ಮಾಡ್ತಿ ನೋಡಿ ಹೊಕ್ಕಿನಿ.
ಅಣ್ಣ ಅಂದಳಲ್ಲೋ.
ಹಾ, ಸಂಸಾರ ಮಾಡೋದ್ ನೋಡ್ತಿ?
ಹೌದು, ಯಾಕಂದ್ರ ಅವನ್ ತೆಕ್ ಅದೇ ಇಲ್ಲ.
ಏ ಏನಿಲ್ಲ.
ಹದಿನೈದು ನೂರು ರೂಪಾಯಿ ಸಂಬಂಧ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವು.
ಯವ್ವ, ಅವಂಗೇನು ಸ್ವಲ್ಪ ಪರಿಣಾಮನ ಆಗವಲ್ಲಲ್ಲ.
ನೀವಿಬ್ರು ಕದ್ದು ಮಾತಾಡಕತ್ತೀರ, ನಾನು ಕೇಳ್ತಾನದು ಹೆಂಗೆ ನಾಟಕ ಹೆಂಗೆ ಮಾಡ್ತೀರಿ?
ಏ ಮುಜ್ಬಾಯ್, ನಮ್ಮ ಮಾಮ ಏನ ಅನ್ನಕತ್ತ ನೋಡು.
ಏನಂದ?
ನೀ ಏನೋ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿರಂತಲ್ಲ.
ಹ್ಞೂ, ಅರ್ಜೆಂಟ್ ಇತ್ತು.
ಚಾಲು ಆಯ್ತು ನೋಡು.
ಏಯ್ ಬಟ್ ರಾಸ್ಕಲ್, ಏನು ಏನು ಹೇಳ್ದೆ ನೀನು?
ಓ ಹೇಳು ಸ್ಟುಪಿಡ್ ಎಲ್ಲೋ ಪೆಲೋ.
ನಾನು ಮಕ್ಕಳ ಆಪರೇಷನ್ ಮಾಡಿಸ್ಕೊಡ್ತೀನ? ಯಾವಾಗ ಯಾವಾಗ ಯಾಕೆ ಯಾಕೆ ಯಾಕೆ?
ನನಗೇನು ಗೊತ್ತು, ಸಾಯಿ ಕುಮಾರ್ ಡೈಲಾಗ್ ಹೊಡೆದ್ರೆ ಅದನ್ನ ಆಪರೇಷನ್ ಮಾಡಿದ್ ಮತ್ತೆ ಬಂದ್ರೆ ಬರ್ತತ ನಂದೇನು ಹೇಳಪ್ಪ.
ಅಪ್ಪಾಜಿ ನನಗೊಂದು ಸ್ವಲ್ಪ ನೆನಪು ಮಾಡಿಕೊಡು, ಯಾವಾಗದ?
ಮಾನ್ಯ ಐದ್ನೂರು ರೂಪಾಯಿ ಕೇಳಿದೆ ನಾ ಇಲ್ಲಂದೆ, ನೀ ಹೆಂಗಾರ ಮಾಡಿ ಕೊಡಬೇಕು ನನಗಂದೆ.
ಹೌದು, ಹ್ಞೂ, ಕಾಡೇಸ್ಕೊಡ್ತಾರಂದಲ್ಲ.
ನಾ ಒಂದು ಜಾಗ ಕರ್ಕೊಂಡು ಹೋಗ್ನು, ಯಪ್ಪ ಅವನ ಹೆಸರು ತೆಗಿಬೇಡ ಈಗ, ಇಲ್ಲಿದ್ದು ಇಲ್ಲಿ ಮಟ್ಟ ಊರ್ತತ ಅವನ ಹೆಸರು ತೆಗಿಬೇಡ.
ಹಾಂ
ನಿನಗೆ ಹಂಗಟ್ ಹಿಂಗಟ್ ಮಾಡಿ ಒಂದು ಜಾಗಕ್ಕೆ ಬಾ, ಐದ್ನೂರು ರೂಪಾಯಿ ಕೊಡಿಸ್ನಂದೆ. ಒಂದು ಜಾಗ ಕರ್ಕೊಂಡು ಹೋದೆ, ನಿನಗೆ ಸುಂದು ಬರ್ಸಿದ್ರ <laughs> ನಿನಗೆ ಐದ್ನೂರು ಇಟ್ಟೆ, ನಾ ಸಾವಿರ ಹೊಡೆದೆ.
ಹೌದು ಹೌದು.
ಅಲ್ಲಿ ಆದದ್ದು ಮಕ್ಕಳ ಆಪರೇಷನ್. Operation is success
ಇಷ್ಟೇ ತಾನೇ ಅವೇ, ಹೆದರಾಕ್ ಹೋಗ್ಬೇಡ.
ಅಷ್ಟೇ.
ಆ ಡಾಕ್ಟರ್ ನಂಗೆ ತುಂಬ ಪರಿಚಯ. ಅವ್ನ್ಗೆ ಹೇಳಿ ಕೈಕಾಲು ಬಿದ್ದು ಆ ಜೋಡಿಸ್ಕೊಂಬರ್ತೀರಿ ಆಯ್ತಾ?
ನೋ ವೇ, ಚಾನ್ಸೇ ಇಲ್ಲ.
ಯಾಕೆ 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 ಅಪ್ಪ?
ಹಗಲ್ಗನ್ಸು ಕಾಣ್ಬಾರ್ದು ಚಿನ್ನ.
ಹ್ಞೂ,
ನೀ ಎಲ್ಲ ಡಾಕ್ಟರ್ ಕಡೆಯಿಂದ ಜೋಡಿಸ್ಕೊಂಡ್ ಬರ್ತಿದ್ದೆ, ಆದ್ರೆ ಡಾಕ್ಟರ್ ಒಂದು ನಾಯಿ ಸಾಕ್ಯಾನ ಗೊತ್ತತನ?
ಟಾಮಿ
ಎಸ್, ಆ ಟಾಮಿ ಆಡಾಡ್ತಾ ಅದನ್ನ ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತಿ.
ಟಾಮಿ, ಅಯ್ಯೋ ದೇವರೇ, ಆ ಹೊತ್ತಿನಲ್ಲಿ ಆ ಟಾಮಿಗೆ ಯಾರ್ದು ಸಿಗ್ಲಿಲ್ವೇ?
ಬಸಾಪುರಾಗ ಇರ್ಲಿಲ್ಲ ಅಂತ.
ಹೋ, ನಂದೇ ಓದ್ಬಿಡ್ತಾ ವೈಲ್ ಬಿಡ.
ಎಸ್,
ಅದಕ್ಕಾಗಿ ನಾನು ಹಿಂಗೆ ಸುಪಾರಿ ಕೊಡ್ತಾ ಇದ್ದೀನಿ.
ಹಾ ಬೇಡ,
ಆ ಟಾಮಿ ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ,
ನಾ ಸುಪಾರಿ ತಿನ್ನೋದು ಬಿಟ್ಟು ಭಾಳ ದಿವಸ ಆತು, ಒಂದು ಉಪಕಾರ ಕೊಡು.
ನೋ ಸ್ಟಾರ್ ಕೊಡಿಸ್ತೀನಿ.
ಹಾ ಕೊಡ್ಸು.
ಅದಕ್ಕಾಗಿ ಆ ಟಾಮಿ ಎಲ್ಲೇ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ, ಹ್ಯಾಂಗೆ ಮಕ್ಕೊಂಡಿರಲಿ, ಅದ್ರದ್ದು ಕಟ್ ಮಾಡಿ ತಗೊಂಬಾರೋ.
ಹಾ ಹಾ ಆಯ್ತು. ನೀನು ನೀನು
ಅವ್ರಿಗೇನು ಬೇಕು?
ಏನ್
ನೀನು ನನಗೆ ಮೋಸ ಮಾಡಿ ಮದುವೆ ಆಗಿರ್ಬೋದು, ಆದರೆ ನನಗೆ ದೋಸ್ತಿ ಇಂಪಾರ್ಟೆಂಟ್. ನಿನಗೋಸ್ಕರ ಟಾಮಿನಾದ್ರೂ ತರ್ತೀನಿ, ಇಲ್ಲ ಟಾಮಿ ದರ ತರ್ತೀನಿ.
ಎಸ್, ಯಾವುದಾದ್ರೇನು ಅವ್ರಿಗೆ ಬೇಕಾಗಿದ್ದು ಮಕ್ಕಳು ತಾನೇ.
ಯಾರಿಗೆ
ಓಕೆ, ಊರಲ್ಲೆಲ್ಲ ಜನ ಟಾಮಿ ಮಮ್ಮಿ, ಟಾಮಿ ಪಪ್ಪಿ, ಟಾಮಿ ಮಮ್ಮಿ.
ಏನ ಬರ್ಗೆಟ್ರಿಲ್ಲ ಅದೇ ಇಬ್ರು ಸೇರಿ ನನ್ನ ಮಕ್ಕಳ ತಂದ
ಇನ್ನು ಮೇಲಿಂದ ನೀನು ಟಾಮಿ ಪಾಪು.
ಹೋಗ್ಲಿ.
ಏನ್ ಅನ್ನಕತ್ತಿ?
ಅಷ್ಟು ಮಾಡಿ ಇಷ್ಟು ಮಾಡ್ತೀನಿ ದೋಸ್ತ, ಆದ್ರೆ ಹಿಂಗೆ ಮಾಡಬಾರ್ದಾಗಿತ್ಲೆ. ಕಳ್
ಮಾಡಿ ಮುಗಿಸಿದಿ
ಏ ಮಾವ ಹೋಗ್ಲಿ ಬಿಡ, ಇವ ಆಪರೇಷನ್ ಮಾಡ್ಸ್ಕೊಂಡ್ರೆ ಏನಾಯ್ತು? ರಗಡ ಮಂದಿ ಅದಾರ.
ಮುಗೀತ್. ಇದು ನಂಗೆ ದಕ್ಕುದಿಲ್ಲ.
ರಮಾರಮಣ ಗೋವಿಂದ ಗೋವಿಂದ. ಈಕಿ ನೀ ತಿಳ್ಕೊಂಡಂಗ ನೀ ಯಾಕೆ ಬುಕ್ ಮಾಡೋರ್ ಕೆ ಇದು ಅಲ್ಲಿ ಶಿಫ್ಟ್ ಕಾರ್ ಗಾಡಿ ಅಲ್ಲಿಕಿ ಎಲ್ಲಾರು ಹತ್ತಿ ಇಳು K S R T C bus.
ಹ್ಞೂ,
ಏಯ್ ಏನ್
ಡಬಲ್ ಡೋರ,
ಹಾಂ,
ತಿಳ್ಕೊಕತ್ತಾನವ?
ಡಬಲ್ ಡೋರ್ ಅಂತ.
ಎರಡು ಬಾಗ್ಲ ಇಟ್ಟಿರ್ತಾರ, ಮುಂದೆ ಹತ್ತಾವ ಹತ್ತಾವ, ಹಿಂದೆ ಇಳ್ಯಾವ ಇಳ್ಯಾವ.
ಹ್ಞೂ, ಅಕ್ಕಿ ಹಣೆ ಬರ್ದಾಗಿಲ್ಲ ಟಾಮಿಗೆ ಪಪ್ಪ ಆಗೋದು.
ಹುಚ್ಚ ಮಾತಾಡ್ತೀರ ನಿಮ್ಮವ್ರ. ಮಕ್ಳಾಗ್ಲಿಲ್ಲ ಏನಾಯ್ತು? ಯಾವ್ದಾರ ಒಂದ್ ಮಗನ ದತ್ತಕ್ ತಗೊಂಬಂತ ಹೇಳಾಕತ್ತೀನಿ.
ಅಯ್ಯೋ
ಅದಕ್ಕೆ ಆ ಟಾಮಿ ಹುಡ್ಕಾಡಕ್ ಹಚ್ಚಿದ್ ನಾನು.
ದೋಸ್ತ ದೋಸ್ತ, ಅವ್ರು ಇವ್ರನ್ನ ಯಾಕೆ ದತ್ತಕ್ ತಗೋತಿರೋ? ಮತ್ತೆ ಅದಕ್ಕೆ ಜಡ್ಡ ಜಾಪತ್ರೆ ಇದ್ರೆ ಅದು ನಿಮಗೆ ತಗೋತತಿ, ನನ್ನ ದತ್ತಕ್ ತೊಗೊಂಬಿಡ್ರ.
ಅಷ್ಟು ಹಾಲಿಲ್ಲ ಮನ್ಯಾಗ, ಹಾಲು ಭಾಳ ಕುಡಿ.
ಮಮ್ಮಿ ನನಗೆ ಭಾಳ ಹೊಟ್ಟೆ ಹಸ್ತತ್, ಒಂದೇ ಸಾಲು ಕುಡ್ಸ.
ಕಳ್ಳಿ ಹಾಲ ಕುಡಿಸ್ತೀನಿ ನೀನ್, ಅವ್ನು ಸತ್ತ ಹೋಗಿರ್ಬೇಕು, ನೀ ಹಂಗ್ ಮಾಡ್ತೀನಿ ನೀನು.
ಹ್ಞೂ,
ಎದ್ರು ಕುಡಿಸ್ತೇವ?
ಕಳ್ಳಿ ಹಾಲು
ಬೇಡವ, ಅವನ ಪಪ್ಪ ಕುಡ್ಸ.
ಅಂದ್ರೆ ನನಗೆ ಕುಡಿಸಿದೆ ಅಂದ್ರೆ
ಅದು ಟಾಮಿ
ಅವ ನನ್ನ ಕಡೆ ಸೂಪರ್ ತೊಗೊಂಡನ, ಟಾಮಿ ಕಡೆ ತೊಗೊಂಡಂಗೆ ಗುರ್ತಾಗವಲ್ತ.
ನಾ ನನಗೇನ ತಿಳಿವಲ್ದಿದು.
ತಿಳಿಲಾರ್ದು ಮಾಡೋದೇ ನಾಟಕ.
ಅಪ್ಪಾಜಿ ಯಾ ಎರಡು ದಿವಸ ಆಡಕತ್ತು, ಏನೂ ಗುರ್ತಾಗಲ್ತ.
ಮುಜ್ಲ ಉಪಯೋಗ ನನ್ನ ಮಗನ ತಂದ
ತಿಳಿದು ಮಾಡುವುದು ನಾಟಕವಲ್ಲ, ತಿಳಿಯದೇ ಮಾಡುವುದೇ ನಾಟಕ.
ಇನ್ಮೇಲೆ
ಅದುವೇ ಈ ನಾಟಕದ ಚದುರಂಗ.
ಯಾವ ನಾಟಕ ಯಾವ ನಾಟಕ ಏನ್ ಹಚ್ಚಿರಿ? ದೊಡ್ಡ ದೊಡ್ಡ ನಿಮ್ಮವ್ರೇನ್
ಹೊಡೆದು ಬಿಟ್ಟೆಯಾ ಕೆನ್ನೆಗೆ? ಅಯ್ಯೋ ದುರ್ವಿಧಿ, ಅಂದು ಮನಸ್ಸಿಗೆ ಹೊಡೆದೆ, ಇಂದು ಕೆನ್ನಿಗೆ ಹೊಡೆದಿ, ನಾಳೆಗೆ ಅಲ್ಲಿ ಹೊಡಿತಿ.
ಎಲ್ಲಿ?
ನಿನಗ ಗೊತ್ತಲ್ಲ ಹೊಡ್ಯಾಕ ನೀನು.
ಆ
ನಾ ಏನು, ನೀ ಎಲ್ಲಿ ಹೊಡಿತಿ ಅಲ್ಲಿ ಹೊಡೆಸ್ಕೊಂಡು ಹೋಗವ್ ನಾನು.
ಯಪ್ಪ ಕಿರ್ಕಿರಿ ಮಾಡಬೇಡ, ನಾ ಮೂಡ್ ಹಾಪ್ ಮಾಡಬೇಡ.
ಆಯ್ತಪ್ಪ.
ಇವತ್ತು ನನ್ನ ಫಸ್ಟ್ನೇ ಡೇ ಐತಿ, ದಯವಿಟ್ಟು ಹೋಗ್ಬಿಡು.
ಹೌದಾ?
ಹ್ಮ್
ನನಗೆಷ್ಟೋ ದಿನದಿಂದ ಒಂದೇ ಒಂದು ಆಸೆ, ನನ್ನ ಜೀವನದಲ್ಲಿ ಅಂಕರು ಕಾಟ ಸಪ್ಲ ಮಾಡೋದಾಗ್ಲಿಲ್ಲ, ಇನ್ನೊಬ್ರು ಸಪ್ಲ ಮಾಡೋದರ ಕೇಳಬೇಕನ್ನೋ ಆಸೆ.
ಏನು ಅಂದ್ರ
ಒಂದು ಹತ್ತು ನಿಮಿಷ ಕಿವಿ ಕೊಟ್ಟು ಕೇಳಿ ಹೋಗ್ಬಿಡ್ತೀನಿ.
ಸಾರಿ ಅಪ್ಪ, ಆ ಭಾಗ್ಯ ಇಲ್ಲ, ಅದಿಲ್ಲ.
ಯಾಕೆ ಟಾಮಿ ಪಾಪ?
ಟಾಮಿ ಸಿಗುವವರೆಗೂ ಫಸ್ಟ್ ನೈಟ್ ಮುಂದೂಡಲಾಗಿದೆ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಆಯ್ತು ದೋಸ್ತ, ನಿನಗೂ ಮತ್ತೆ ತಡ ಮಾಡಿದ್ರೆ ಆ ಟಾಮಿ ಹೊರ ರಾಜ್ಯಕ್ಕೆ ಹೋದ್ರೂ ಹೋಗ್ಬೋದು.
ಟಾ ಇದು ಟಾಮಿದ ಆವಾಜ್ ಇದು.
ಆದಷ್ಟು ಬೇಗ ನಾ ಒಂದು ಕ್ಲೋಸರ್ ಗಾಡಿ ಮಾಡ್ಕೊಂಡು ಆ ಟಾಮಿನ ಹುಡ್ಕೊಂಡೇ ಬರ್ತೀನಿ. ಬರಲಾ ಅವಿ?
ಏನು ಯಪ್ಪ ನಿಮ್ದು ಏನು ಮುಗಿಸೇ ಹೋಗ್ಬಿಡ್ರಿ ಇಬ್ರು.
ಅದೇನಿಲ್ಲ, ಮುಗ್ದತ್ತ ವಸಂತ. ಯಾಕಂದ್ರೆ ಟೈಮ್ ನಾಲ್ಕಾಗಕ್ಕೆ ಬಂತು. ತಿಳಿದಾಕದಿ ಹೊಟ್ಟಿಗೆ ಅನ್ನ ತಿತ್ತಿ ಎಗ್ ಎಗ್ರೆಸ್ ತಿಂದಲ್ಲ? ಹಾಂ, ಎಗ್ರೆಸ್ ತಿತ್ತಿ. ಅವನ ಸುಡಿನ ಆರಾಮಿರು, ಸುಖವಾಗಿರು, ನಾನ ಹೊಕ್ಕಿನಿ
ಎಲ್ಲಿ ಹೋಗ್ತಿ ಮಾವ?
ಸಾಯಾಕ. ಇನ್ನೇನು ಉಳಿಸಿರಿ ನಿಮ್ಮವ್ರು ನೀವು? ಒಂದು ಗಂಡಸಿನ ಯಶಸ್ಸಿನ ಹಿಂದೆ ಒಬ್ಬ ಹೆಣ್ಮಗಳು ಇರ್ತಾಳಂತ, ಒಂದು ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹುಡುಗಿ ಇರ್ತಾಳಂತ. ಅಷ್ಟ ಸುಮಾರು ಇವ್ರವ್ರು ಒಂದು ದುರ್ಮರಣದ ಹಿಂದೂ ಒಂದು ಹುಡುಗಿ ಇರ್ತಾಳಂತ. ನಿಮ್ಮವ್ರು
ನನ್ನ ಹಿಂದೆ ಟಾಮಿ ಇದ್ದಂಗ.
ಇವನವನು ಶಾಣೆ ಶಾಣೆ ಅಂತೇಳಿ ಅರಹುಚ್ಚ ಗಂಡನ ಕಟ್ಕೊಂಡು ಕುಂತೆ ನಾನು. ನಂದೇನ್ ಟೈಮ್ ಸುಮಾರು ಇರ್ಬೇಕು.
ಅಪ್ಪಾಜಿ ಪುರೋಹಿತರಿಗೆ ಹೇಳಿ ಪೋಸ್ಟ್ಪೋನ್ ಮಾಡಪ್ಪ.
ಆಯ್ತು ಬಿಡು, ಹುಚ್ಚ ಗಂಟ್ರಿ. ಹ್ಮ್ ಆ
ಏನ
ಫಸ್ಟ್ ನೈಟ್ ಈ ಜಗತ್ತಲ್ಲಿ ಒಂದು ತಾಯಿಗಿರೋ ಶಕ್ತಿ ಆ ಟಾಮಿಗಿಲ್ಲ.
ಏ ಏನ್ ಹಚ್ಚಲೇ ಟಾಮಿ ಗಿಮಿ ಅಂತೇಳಿ ಕೇಸು ಬಾಯ್ ಸ್ಟೇಪ್ನಿ ಇಲ್ಲದ ಮಗ ಇಲ್ಲ ಟಾಮಿ ಬಗ್ಗೆ ಮಾತಾಡ.
ಅವ ನಿನಗೆ ಬಂಗಾರ ಕೊಡಿಸಿ ನಾನು ಆಡೋತನ ಹೋಗುದಿಲ್ಲ ಈಗ.
ಆಯ್ತಾಳ ಹೊಕ್ಕ ನೋಡು, ನೀನು ಕೈ ಕೊಟ್ಟೆ ನಾ ಏನು ಸಾಯಂಗಿಲ್ಲ. ಯಾಕಂದ್ರ ಒಂದು ಹುಡುಗಿ ಕೈ ಕೊಟ್ರೆ ಏನಾಯ್ತು, ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಎಲ್ಲರ ಹುಡುಗಿಯರ ಕೈ ಕೊಟ್ಟಾರತ್ತ ನಾವೇನಾರ ಇವ್ರ ಚಿಂತೆಯಾಗ ಕುಡ್ದ ಸತ್ತು ಆದ್ರ ನಮ್ಮನ್ನ ನಂಬ್ಕೊಂಡು ಕೂತಂತ ನಮ್ಮ ತಂದೆ ತಾಯಿ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಶಬಾಷೋ ಗಂಡು ಮಗನ
ಹೊಡಿ ಚಪ್ಪಾಳೆ, ಹೊಡಿ ಕಾಲ್ ಮರ್ಲಿ
ಹೇಳು ಮೇಲೇಳು.
ಹೊಡಿ. ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಹಾ
ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಆ ಬೋಳಿ ಮಗನ ಜೋಡಿ ಹೊಯ್ಕೋತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ, ಈ ಐಶ್ವರ್ಯರ ಏನ. ಏ ಟಾಮಿ ಮಮ್ಮಿ, ನಿನಗೇನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ.
ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾಮ ನಂಗ, ನೀ ಯಾರ ಕೇಳಾಮ. ಏ ಟಾಮಿ ಪಪ್ಪ, ನೀ ಏನು ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನು ಬಂಗಾರ ಕೊಡ್ಸಿ ನನಗ ಬೆಳ್ಳಿ ಕೊಡ್ಸಿ ಏನ.
ಅವ
ಮನಸ್ಸ ನಿನ್ನ ಮ್ಯಾಲೆತ್ತ ಹುಡುಗಿ ಬರ್ಪೂರ,
ಹೌದು ಮಾವ.
ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ಅವನ ಮನಸ್ನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ಅವನ ನೀ ಅವನ ನಸೀಬದಾಗ. ನಿಂಗ ಸೋನುನು ಬಂದ ಜಾನುನು ಬಂದ ಸೋನುನು ಬಂದ ಜಾನುನು ಬಂದ, ತಪ್ಪಾಗಿ ತಿಳಿದೇನ ನೀ ಏನ್ ತಪ್ಪಾಗಿ ತಿಳಿದೇನ? ಅವಿ ಅಂಜಕ್ ಹೋಗ್ಬೇಡ. ಏನ್ ಮೇಲಿಂದ ನಿನಗ ಬಂಗಾರ ಕೊಡಿಸ್ತೇನ ನಾಳ, ನಿನಗ ಬೆಳ್ಳಿ ಕೊಡಿಸ್ತೇನ, ನಿನಗ ಬಂಗಾರ ಕೊಡಿಸ್ತೇನ, ನಿನಗ ಬೆಳ್ಳಿ ಕೊಡಿಸ್ತೇನ,
ಕೊಡಿಸ್ಲೆ ಟಕ್ಕಳ ಕೊಡಿಸು.
ಕೊಡಿಸ್ತವಲೆ.
ಮಾಡ್ಕೊಂಡಿ ಅಂದ್ಮೇಲೆ ನೀನು ಹೆಂಡತಿಗೆ ನೀನೇ ಕೊಡಿಸ್ಬೇಕು. ಮತ್ತ ಬಂದು ಕೊಡಿಸ್ತಾನ ಅನ್ಲೇ ನಾ ಎಲ್ಲಿ ಕೊಡಿಸ್ಲಿ? ನನ್ನ ಅಂಡ್ರು ಹರಿದು ನಾವು ತೊಡೆ ಖರ್ಚು ಮಾಡಿದ್ ನಾನು ನಿನ್ನ ಪ್ರೀತಿ ಮಾಡಕ. ನಿಮ್ಮ ಮೌನ ಮಂಗಳೂರಾಗ ಮೌನ ಮುದೋನ ಸಿಕ್ಕಾಗ ಗೋಬಿ ಮಂಚೂರಿ ತಿನ್ಸಿದ್ನಿ. ನಿಮ್ಮ ಮೌನ್ ಜಮಖಂಡೆ ಸಿಕ್ಕಾಗ ನಿನಗ ಏನ್ ತಿನ್ಸಿದ್ನಿ? ಆ ಎಗ್ ರೈಸ್ ತಿನ್ಸಿದ್ನಿ.
ಪಾನಿಪುರಿ ಅಪ್ಪ.
ಮಾನ್ಯ ನಿಮ್ಮ ಮೌನ ಹತ್ತನಿ ಬಸ್ ಸ್ಟ್ಯಾಂಡ್ನಾಗ ಸಿಕ್ತಾಗ ಹೇಲ್ಪುರಿ ತಿನ್ಸಿದ್ನಿ.
ಹ್ಮ್ ಇದು ಭಾಳ ಟೇಸ್ಟ್ ತಂದಿದ್ಲು.
ಏನ ಏನ ಹಂಗ ಬೊಗಳು
ಬೇಲ್ಪುರಿ ಅಯ್ಯ ನಿಮಗೇನು ತಿಳಿತದು?
ಅದು ಭಾಳ ಟೇಸ್ಟ್ ಐತೆ ಅಂತ ಹೇಳಿದ್ದೆಲ್ಲ.
ಏ ಅದು ಅಕ್ಕಿ ಭಾಳ ಇಷ್ಟ ಅದು. ಅದೊಂದ ವಡ ಒಂದ.
ಆ
ಅವಿ ಸುಳ್ಳ ನೀ ಪ್ರೀತಿ ಪ್ರೇಮದೊಳಗೆ ಟೈಮ್ ಪಾಸ್ ನೋಡಿ ನಾ ಇಷ್ಟೊತ್ತಾಗಳ ಒಡಕ್ ತೂತ್ ಹೆಂಗೆ ಹಾಕ್ತಾನ ಅನ್ನೋದು ವಿಚಾರ ಮಾಡಿದ್ರೆ ಇಷ್ಟೊತ್ತಾಳೆ ಗಿನಿಸ್ ದಾಖಲೆ ಆಕಿತ್ತು.
ಹ್ಮ್ ಅದು ನೋಡು
ಹೊಕ್ಕಿನ ಸುಖವಾಗಿರಿ, ನಾ ತೂತ್ ಹೆಂಗೆ ಹಾಕ್ತಾನ ನೋಡಿ ಬಂದು
ಮಾವ
ಟೈಮ್ ನಾಲ್ಕಾಗೈತೆ ಬರೇ ನಿಮ್ಮ.
ಅಪ್ಪಾಜಿ, ಆ ಟಾಮಿನ ಸ್ವಲ್ಪ ಚೆಕ್ ಮಾಡಪ್ಪ.
ನೀನು ಟಾಮಿ ಜಾಗಕ್ಕೆ ಕಳಿಸ್ತೀನಿ ನಾನು.
Yes madam.
ನಿಮ್ಮವ್ರು ಏನು ಊರುಡಿಗೆ ಸಾಯ್ತಿರೋ, ನಿಮ್ಮ ಹೆಣ ಚಂದ ಮಾಡ್ಲಿ. ನಿಮ್ಮ ಅಂತಂದವ್ರು ಎಲ್ಲ ಅಣ್ತಂಬ್ರು ದ್ವಿಂಕ್ ಹಚ್ಕೊಂಡು ಹೋಗ್ಲಿ ನಿಮಗೆ. ನಡಿ ಹೋಗೋಣ.
ಗಂಡ ಕಣೆ, ಗಂಡ ಕಣೆ, ನಾನು ರೆಸ್ಪೆಕ್ಟ್ ಕೊಡು.
ಯಾವ ಗಂಡ ನೀನ? ನಡಿ ಹೋಗೋಣ.
ಓ, ನೀ ಹಂಗಾಸ್ ಬಂದೆ, ಬಾ ನಾ ಇಬ್ರು ಎಲ್ಲಿ ಹೋಗೋಣ?
ಹಾ, ಎಲ್ಲಿ ಹೋಗೋಣ?
ಎಲ್ಲಿ ಹೋಗೋಣ?
ಹನಿಮೂನ್ಗೆ ಹೋಗೋಣ.
ಏ ಟಾಮಿ ಇಲ್ಲಲ್ಲ, ಹಾಗಾದ್ರೆ ನಾವು ಈಗ ಗುಡಿಸ್ಲಿಕ್ಕೆ ಹೋಗೋಣ ಬಾ. ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಜಜ್ಜುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ.